ಚಿಕ್ಕಬಳ್ಳಾಪುರ. ಹೇ ರೌಡಿ ಶೀಟರ್ ಕೇಸ್ ಬಿದ್ರು ಬುದ್ದಿ ಇಲ್ವಾ? ಎಸ್ಪಿ ಕಚೇರಿ ಬಳಿಯ ಪೊಲೀಸ್ ಗ್ರೌಂಡ್ನಲ್ಲಿ ರೌಡಿ ಪೆರೇಡ್ ನಡೆಸಿದ ಎಸ್ಪಿ. ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಕಚೇರಿ ಬಳಿ ಆಯೋಜನೆ. ಎಸ್ಪಿ ಕುಶಾಲ್ ಚೌಕ್ಸೆ ನೇತೃತ್ವದಲ್ಲಿ ಆಯೋಜನೆ. 400ಕ್ಕೂ ಅಧಿಕ ರೌಡಿಗಳ ಪೆರೇಡ್ ನಡೆಸಿದ ಎಸ್ಪಿ. ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿರುವ ರೌಡಿ ಶೀಟರ್ಗಳ ವಿಚಾರಣೆ. ವಿಚಾರಣೆ ವೇಳೆ ಮಟ್ಕಾ ದಂಧೆ ಪತ್ತೆ. ಹೇ ನಿನಗೆ ಬುದ್ಧಿ ಇಲ್ವಾ ಎಂದು ಕ್ಲಾಸ್ ತೆಗೆದುಕೊಂಡ ಎಸ್ಪಿ. ಲೈವ್ ಮಟ್ಕಾ, ಗ್ಯಾಬ್ಲಿಂಗ್ ಗ್ರೂಪ್ಗಳು ಪತ್ತೆ. ಕೇಸ್ ದಾಖಲಿಸಿ ಮಟ್ಕಾ ದಂಧೆ ಮೇಲೆ ರೈಡ್ ಮಾಡುವಂತೆ ಸೂಚನೆ. ಪೆರೇಡ್ನಲ್ಲಿ ಎಸ್ಪಿ, ಡಿವೈಎಸ್ಪಿ ಸೇರಿದಂತೆ ಸಿಐ, ಪಿಎಸ್ಐ ಹಾಗೂ ಸಿಬ್ಬಂದಿಗಳು ಭಾಗಿ.
ಎಷ್ಟು ಜನ ಇನ್ನೊಬ್ರು ಮಾಡಿದ್ದೀರನ? ಎಷ್ಟು ಮೂರು ಜನ ಮಾಡಿದ್ದಾರೆ, ನೀವು ಇಬ್ರು ಮಾಡಿದ್ದೀರಾ? ಏ, ನೋಡಿ, ಮರ್ಡರ್ ಮಾಡಿದ್ರೆ ಆಮೇಲೆ ಕೂಡ ಫ್ಯಾಷನ್ ಫುಲ್ ಇದೆಯಾ ಇವರದು? ಶೇವಿಂಗ್ ಮಾಡಕ್ಕೆ ಏನ್ ತೊಂದರೆ ಇದೆಯಾ ನಿಮ್ಗೆ? ಏನ್ ಕೆಲಸ ಮಾಡ್ತೀಯಾ ಈಗ? ಅಗ್ರಿಕಲ್ಚರ್.
ಇನ್ನ ಇಬ್ರು ಜೈಲಾಗಿದ್ದಾರಲ್ಲ, ರಿಲೀಸ್ ಯಾವಾಗ ಆದ್ರು? ಮತ್ತೆ ಯಾಕೆ ನಾನು ಕ್ಲೋಸ್ ಮಾಡಕ್ಕೆ ಮಾಡಿದ್ದಾರೆ? ಕೃಷ್ಣಪ್ಪ.
ಏನು ಎಷ್ಟು ಕೇಸ್ ಇದೆ ನಿಮ್ಮಲ್ಲಿ?
SC ST case.
ಏನ್ ಕೆಲಸ ಮಾಡ್ತೀಯಾ ಈಗ? ಎಣ್ಣೆ ಸಿಗುತ್ತೆ ಅಲ್ಲಿ?
ಎಣ್ಣೆ ಸಿಗುತ್ತೆ.
ಎಣ್ಣೆ ಸಿಗುತ್ತೆ ಹೇಳಿ.
ಎಣ್ಣೆ ಸಿಗುತ್ತಾ?
ಸಿಗುತ್ತೆ, ಎಲ್ಲಿ ಸಿಗುತ್ತೆ ಅದು ಹೇಳಿ.
ಕುಡಿತೀರ ನೀವು?
ನೀವು ಕುಡಿಯಲ್ಲ, ನೀವು ಚೇಂಜ್ ಆಗಿದ್ದೀರಾ? ವಿಜಯ್ ಕುಮಾರ್, ರಾಮಲಿಂಗಪ್ಪ ಯಾರು? ಎಲ್ಲಿ ಮಗ ನಿಮ್ದು?
ಬರ ಈ ಕಡೆ.
ಏನಿದೆಯಾ ನಿಮ್ದು ಕೇಸಸ್?
ಇವ್ನು ಅವಾಗ ಅವಾಗ
ಏನ್ರಿ? ಆ?
ನೀವು ಮಾತಾಡಿ, ನಾವೇನು ಕೆಲಸ. ಪಾಪನ ಗುಡಿ ಹತ್ರ ಅಲ್ಲಿ ಇಲ್ಲೆಲ್ಲ ಗಲಾಟೆ ಮಾಡ್ತಾರೆ.
ಏನ್ ಕೆಲಸ ಮಾಡ್ತೀಯಾ? ಎಲ್ಲಿ, ಊರಲ್ಲಿ ಬೇರೆ ಬೆಂಗಳೂರಲ್ಲಿ?
ಊರಲ್ಲಿ.
ಎಷ್ಟು ವಯಸ್ಸು ಆಗಿದೆ ನಿಮ್ದು? ಹಾ?
64.
ಏನ್ ಕೇಸ್ ಇದೆಯಾ? ನಡ್ತಾ ಇದೆ ಕೋರ್ಟಲ್ಲಿ, ಮುಕ್ತ ಆಗಿದೆ?
ಇಲ್ಲಿ ಕ್ಲೋಸ್ ಆಗಿದೆ ಸರ್, ಅವಂದಿದೆ ಸರ್ PT.
ಏನ್ ಜಮ
ಹೊಡೆದಾಕಿ.
ಪೊಲೀಸ್ ಜೀಪ್ದು ಹೊಡೆದಿದ್ದೀರಾ ನೀವು ಗ್ಲಾಸ್? ಆ? ಎಷ್ಟು ರೌಡಿ ಏ? ಎಲ್ಲಿಂದ ಸಿಕ್ಕಿದೆ ಎಷ್ಟು ಪವರ್ ನಿಮ್ಗೆ? ಆ? ತೋರಿಸಿ, ಫೋನ್ ತೋರಿಸಿ.
ತಗೊಳಮ್ಮ.
ಗ್ಯಾಮ್ಲಿಂಗ್
ಈ ಸಿಕ್ಕಿದ್ರೆ ತಿರುಗಿ ಬೀಳ್ತಾವ.
ಶ್ರೀದೇವಿ ಜೋಡಿ ಚಾಟ್, ಲೈವ್ ಜೋಡಿ ಮಟ್ಕ, DP boss. ಏನ್ರಿ, ಈಗ ಕೂಡ ಅರ್ಥ ಆಗಲ್ಲ? ಏನ್ ಬಂತು? ಏಯ್ ಏ, ಪ್ರತಿದಿನ ಮಾಡ್ತೀರಾ ನೋಡಿ, ಪ್ರತಿದಿನ ಓಪನ್ ಮಾಡ್ತಾ ಇದಾರೆ. ಇವತ್ತು ಹೋಗಿ ಇವರ ಜೊತೆಗೆ ಮಟ್ಕ ಕೇಸ್ ಮಾಡಿ ಫಸ್ಟ್ ಅವ್ರ ಮೇಲೆ ಒಂದು. ಏ ರೌಡಿ ಶೀಟರ್ ಆಗಿದಿಲ್ಲ, ಆಮೇಲೆ ಕೂಡ ಅರ್ಥ ಆಗ್ತಾ ಇಲ್ಲ.
ಫುಲ್ ಫೋನ್ ಬೇರೆ ಮಾಡಿಸ್ತಾನೆ.
ಇವರಿಗೆ ಸೈಡ್ ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ಏ ಬರ್ರಿ, ಯಾರು?
ಪ್ರತಿದಿನ ಅದು ಇದೆ, ಪ್ರತಿದಿನ ಮಾಡ್ತಾ ಇದಾರೆ, ಆಡ್ತಾ ಇದಾರೆ ಅವರು.
ರೂರಲ್ SP ಎಲ್ಲದ? ರೂರಲ್ SP ಕರಿ.
ಇದೇ ಕಾರಣ ನಾನು ಕೇಳಿದೀನಿ, ಅವರದ್ದು ಮುಖ ಅಲ್ಲಿ ಕಾಣಿಸ್ತಾ ಇದೆ ಕಿ ಇವ್ರಿಗೆ ಏನು ಆಗಲ್ಲ, ರೌಡಿ ಶೀಟ್ ಅವ್ರ ಮೇಲೆ ಏನು ಅರ್ಥ ಇಲ್ಲ ಅವ್ರಿಗೆ.
ಹತ್ರ ಬರಲ್ಲ. ಕೇಸ್ ಇದೆ.
ಒಂದೇ ಕೇಸ್ ಇದೆ, ಬಟ್ ನೋಡಿ ಅವರು ಹೇಳ್ತಾರೆ ಗಾಡಿ ಪೊಲೀಸ್ ಗಾಡಿ ಹೊಡೆದಿದ್ದಾರೆ. ಕೇಸ್ ಮಾಡಿ ಗಡಿಪಾರ್ ಮಾಡಿ ಅವರು.
Yes sir, Anjanappa sir, Sondanahalli Anjanappa.
ಇದೇ ನಿಮ್ ಊರಲ್ಲಿ ನೀವೇ ಸೇಲ್ ಮಾಡ್ತಾರ, ಯಾರು ಬೇಡ ಹೇಳ್ತಾರೆ ಅವರೇ ಸೇಲ್ ಮಾಡ್ತಾರೆ ಹೆಣ್ಣೆ ಊರಲ್ಲಿ ಅಲ್ವಾ?
ಅದಕ್ಕೆ ಇಲ್ಲ ಅಂತ ಹೇಳೋರು.
ಏನು ಸಮಸ್ಯೆ ಏನಿದೆ ನಿಮ್ಗೆ ಹೇಳಿ? ಈಗ ಕೂಡ ಅರ್ಥ ಆಗಲ್ಲ. ನೀವು ಹೇಳ್ತಾರ ಮೊಬೈಲ್ ಅಲ್ಲಿ ನೀವೇ ಆಡ್ಲ, ಯಾರು ಮಾಡ್ತಾ ಇದಾರ ಅದು ಮಟ್ಕ? ನಿಮ್ ನಾಟಕ ಮಾಡಬಾರ್ದು, ನಮ್ಗೆ ಎಲ್ಲ ಗೊತ್ತು. ನಿಮ್ ಮೊಬೈಲ್ ಇದೆ, ಹೇಗೆ ನಿಮ್ ಮೊಬೈಲ್ ಅಲ್ಲಿ ಪ್ರತಿ
ನಿಮ್ ಮೊಬೈಲ್ ಅಲ್ಲಿ ಹೆಂಗೆ
ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಮತ್ತೆ ಅವಶ್ಯಕತೆ ಇದೆ, ಯಾರು ಈ ಥರ ಐಡೆಂಟಿಫೈ ಆಗ್ತಾರೆ ನಮಗೆ, ಅವ್ರಿಗೆ ಗಡಿಪಾರ್ ಮಾಡೋಕ್ಕೆ ನಾವು ಪ್ರಪೋಸಲ್ ಕಳಿಸ್ತೀವಿ ಮಾನ್ಯ DC ಸಾಹೇಬರಿಗೆ. ಮತ್ತು ಏನು ಈ ಥರ ಕೂಡ ಇದ್ದಾರೆ ಕಿ ಗುಂಡಾ ಆ್ಯಕ್ಟಲ್ಲಿ ಅವ್ರ ಮೇಲೆ ಅಪ್ಲಿಕೇಬಲ್ ಆಗುತ್ತೆ, ಗುಂಡಾ ಆ್ಯಕ್ಟ್ದು ಕೂಡ ಪ್ರಪೋಸಲ್ ಕಳಿಸ್ತೀವಿ.
ಸರ್, ಟೋಟಲ್ ಎಷ್ಟು ಜನ ಇದೆ ಸರ್ ರೌಡಿ ಶೀಟರ್ಸ್?
ಟೋಟಲ್ ಇವತ್ತು ಅರೌಂಡ್ 400 ಬಂದಿದ್ದಾರೆ. ನಮ್ಮ ಡಿಸ್ಟಿಕಲ್ಲಿ ಅರೌಂಡ್ 760 ಇದೆ. ನಾವು ರೆಗ್ಯುಲರ್ ಆಗಿ ಕ್ಲೋಸ್ ಕೂಡ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಇದು ರಿವ್ಯೂ ಕೂಡ ಆಗ್ತಾ ಇದೆ. ಸೊ ಲಾಸ್ಟ್ ಜನವರಿ ಮತ್ತು ಡಿಸೆಂಬರಲ್ಲಿ ಅರೌಂಡ್ 60 to 70 rowdy sheets ನಾವು ಕ್ಲೋಸ್ ಕೂಡ ಮಾಡಿದ್ದೀವಿ. ನಮ್ಮಲ್ಲಿ ಗೈಡ್ಲೈನ್ಸ್ ಇದೆ, ಎಲ್ಲ ಹೈಕೋರ್ಟ್ದು ಗೈಡ್ಲೈನ್ಸ್ ಪ್ರಕಾರ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ. ಸೊ ಈಗ ನಮ್ಮಲ್ಲಿ ಅರೌಂಡ್ 760 ರೌಡಿ ಶೀಟರ್ಸ್ ಇದ್ದಾರೆ. ಔಟ್ ಆಫ್ that ಇವತ್ತು ಅರೌಂಡ್ 400 ಬಂದಿದ್ದಾರೆ. ಈ 400ರಲ್ಲಿ ಕೂಡ ಯಾರು ಜಾಸ್ತಿ ಆ್ಯಕ್ಟಿವ್ ಇದ್ದಾರೆ ಅವರಿಗೆ ನಾವು ಕರೆದಿದ್ದೀವಿ. ಸೊ ಡೆಫಿನೆಟ್ಲಿ ಬೇರೆ ಜನ ಯಾರು ಬಂದಿಲ್ಲ, ಅವ್ರಿಗೆ ಕೂಡ ನಾವು ರೌಂಡ್ ಅಪ್ ಮಾಡಿಕೊಂಡು ಅವ್ರಿಗೆ ಕೂಡ ಸ್ಟ್ರಿಕ್ಟ್ ವಾರ್ನಿಂಗ್ ಕೊಡ್ತೀವಿ.
ಕೆಲವರೇನು ಪ್ರಭಾವ ಬೀರಿ ಆಬ್ಸೆಂಟ್ ಆಗಿದ್ದಾರೆ ಅಂತ ಹೇಳ್ತಾರೆ ಸರ್.
ನೋಡಿ, ಜನ ನಾವು ಮೊದಲಿಂದ ಈ ಥರ ಇಲ್ಲ ಕಿ ಓನ್ಲಿ ಇವತ್ತು ದಿನ ಅವ್ರಿಗೆ ಹೇಳಿದ್ದೀವಿ ಕಿ ಆಫೀಸ್ಗೆ ಬರಬೇಕು. ಮೊದಲಿಂದ ಒನ್ ವೀಕಿಂದ ಹೇಳಿದ್ದೀವಿ. ಸುಮಾರು ಜನಗೆ ಹುಷಾರಿಲ್ಲ, ಅದರ್ವೈಸ್ ಬೇರೆ ಕೆಲಸಕ್ಕೆ ಹೋಗಿದ್ದಾರೆ, ಮದುವೆ ವಗೇರದು ಸೀಸನ್ ಕೂಡ ಇದೆ. ಸೊ ಬೇರೆ ಬೇರೆ ಜಾಗ ಏನಾದರೂ ಈ ಥರ ಆಗಿದೆ, ನಮಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ಹೇಳಿದ್ದಾರೆ ಕಿ ಸರ್ ನಮಗೆ ಅವಕಾಶ ಕೊಡಿ ಈ ಥರ. ಸೊ ಸ್ವಲ್ಪ ಜನಗೆ ನಾವು ಪರ್ಸ್ನಲ್ ಆಗಿ ವಾರ್ನಿಂಗ್ ಕೊಟ್ಟು ಆಮೇಲೆ ಅವ್ರಿಗೆ ಹೇಳಿದ್ದೀವಿ ಕಿ ಓಕೆ ಎಕ್ಸ್ಕ್ಯೂಸ್ ಕೊಟ್ಟಿದ್ದೀವಿ. ಬಟ್ ಡೆಫಿನೆಟ್ಲಿ ಯಾರು ಬಂದಿಲ್ಲ ಅವ್ರಿಗೆ ಕೂಡ ರೌಂಡ್ ಅಪ್ ಮಾಡಿಕೊಂಡು ನೆಕ್ಸ್ಟ್ ಫೇಸಲ್ಲಿ ಅವ್ರಿಗೆ ಕೂಡ ಬರೋಕ್ಕೆ ಹೇಳ್ತೀವಿ.
ಸರ್, ಈಗ ರೌಡಿ ಶೀಟರ್ಸಿಂದ ತೆಗೆಯುವಂಥ ವ್ಯಕ್ತಿಗಳು ಏನಾದ್ರು ಇದ್ದಾರೆ ಇದರಲ್ಲಿ ಅಂತ?
ನೋಡಿ, ಆಲ್ರೆಡಿ ನಾವು ಈ ವರ್ಷದ್ದು ರಿವ್ಯೂ ಮಾಡಿ ಯಾರ್ಯಾರ್ದು ತೆಗಿಬೇಕಿತ್ತು ಅವ್ರದ್ದು ತೆಗ್ದಿದ್ದೀವಿ. ಮತ್ತು ಏನಾದರೂ ನಮ್ಮ ಗಮನಕ್ಕೆ ಬರುತ್ತೆ ಯಾರ್ದು ಜಾಸ್ತಿ ಏಜ್ ವಗೇರ ಆಗಿದೆ ಅಥವಾ ಅವ್ರದ್ದು ಲೈಫ್ ಸ್ಟೈಲ್ ಚೇಂಜ್ ಮಾಡಿದ್ದಾರೆ ಅವರು, ಮತ್ತು ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ, ಲಾ ಅಬೈಡಿಂಗ್ ಸಿಟಿಸನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಡೆಫಿನೆಟ್ಲಿ ನಾವು ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಫೈನಲ್ ಆಗಿ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, ಫಸ್ಟ್ ಏನಿದೆಯಾ ಇವರದು ಹಳೆ ಕೇಸಸ್ ಏನಾಗಿದೆ ಆ ವಿಚಾರ ಬಗ್ಗೆ ಏನಾದರೂ ರೌಡಿ ಶೀಟ್ ಓಪನ್ ಆಗಿದೆ, ಆ ಕಾರಣ ಬಗ್ಗೆ ಅವರ ಮೇಲೆ ಕೂಡ ಒಂದು ಸ್ಟ್ಯಾಂಪ್ ಥರ ಆಗಿದೆ ಕಿ ಇವರು ರೌಡಿ ಶೀಟರ್ ಇದ್ದಾರೆ. ಸೊ ನಮ್ಮ ಸೈಡಿಂದ ಫಸ್ಟ್ ತೋ ಎಲ್ಲರಿಗೆ ಒಂದು ವಾರ್ನಿಂಗ್ ಇದೆ ಕಿ ಮತ್ತೆ ಈ ಥರ ಯಾವುದು ಕ್ರೈಮ್ಗೆ ಇನ್ವಾಲ್ವ್ ಆಗಬಾರ್ದು, ಯಾವುದು ಇಲ್ಲಿಗಲ್ ಆ್ಯಕ್ಟಿವಿಟಿ ಮಾಡಬಾರ್ದು, ಏನು ರೌಡಿಸಮ್ ವಗೇರ ಮಾಡ್ತಾರೆ, ಬಡವರಿಗೆ ಅಥವಾ ಪರ್ಸನ್ಸ್ಗೆ ಏನಾದರೂ ಅವರು ಕಿರುಕುಳ ಕೊಡ್ತಾ ಇದ್ದಾರೆ, ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಈ ಥರ ಮಾಡಬಾರ್ದು. ನೆಕ್ಸ್ಟ್ ಅದು ಕೂಡ ಹೇಳ್ತೀನಿ ಅವ್ರಿಗೆ ಕಿ ಏನಾದರೂ ಅವರದು ಲೈಫ್ ಸ್ಟೈಲ್ ಚೇಂಜ್ ಮಾಡ್ತಾರೆ, ಲಾ ಅಬೈಡಿಂಗ್ ಸಿಟಿಸನ್ ಥರ ಅವರದು ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಅವರು, ಸೊ ಡೆಫಿನೆಟ್ಲಿ ಅವರಿಗೆ ನಾವು ಕೂಡ ನಮ್ಮ ಸೈಡಿಂದ ಸಹಾಯ ಮಾಡ್ತೀವಿ.
Sir,
ಮಟ್ಕ ದಂಧ ನಡೀತಾ ಇದೆ ಅಂತ ಈಗ ನಿಮ್ ಕಣ್ಮುಂದೆನೆ ಕಾಣಿಸ್ತಲ್ಲ ಸರ್, ಇದ್ರ ಬಗ್ಗೆ?
ನೋಡಿ, ಮಟ್ಕಾದು ಮೊದಲೇ ಏನಿತ್ತು, ಬಿಫೋರ್ ಮೊಬೈಲ್ ಫೋನ್ಸ್ ಬಂದಿದೆ, ಆ ಟೈಮ್ಗೆ ಸ್ಲಿಪ್ ವಗೇರ ಬರಿತಾ ಇದ್ದಾರೆ ಅವರು. ನಮಗೆ ಕೂಡ ಕೇಸಲ್ಲಿ ಸ್ಲಿಪ್ಪಲ್ಲಿ ಅವರು ನಂಬರ್, ಹೆಸರು, ಯಾರು ಎಷ್ಟು ಮಾಡಿದಾರೆ ಆ ಥರ ಸಿಗ್ತಾ ಇತ್ತು. ಸೊ ಈಗ ಮೊಬೈಲ್ ಸ್ಟಾರ್ಟ್ ಆಗಿದೆ, ಎಲ್ಲ ಆನ್ಲೈನ್ ಸ್ಟಾರ್ಟ್ ಆಗಿದೆ. ಮೊಬೈಲಲ್ಲಿ ವೆಬ್ಸೈಟ್ ವಗೇರ ಓಪನ್ ಮಾಡಿಕೊಂಡು ಅವರು ಮಾಡ್ತಾ ಇದ್ದಾರೆ. ಯಾವಾಗ ನಮಗೆ ಖಚಿತ ಮಾಹಿತಿ ಸಿಗ್ತಾ ಇದೆ, ನಾವು ರೆಗ್ಯುಲರ್ ಆಗಿ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಈಗ ಕೂಡ ನನ್ನ ಗಮನಕ್ಕೆ ಬಂದಿದೆ ಕಿ ಮೊಬೈಲಲ್ಲಿ ಅವರದು ಇನ್ವಾಲ್ವ್ಮೆಂಟ್ ಇದೆ ಈ ಥರ. ಸೊ ಡೆಫಿನೆಟ್ಲಿ ಎಕ್ಸ್ಟ್ರಾ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೀವಿ.
ಸರ್, ಹೈಕೋರ್ಟ್ ಯಾವ ಥರ ನಿರ್ದೇಶನ ಕೊಟ್ಟಿದೆ ಇವ್ರನ್ನ ರೌಡಿ ಶೀಟ್ರಿಂದ ತೆಗೆಯೋದಕ್ಕೆ?
ನೋಡಿ, ಹೈಕೋರ್ಟ್ದು ಕೂಡ ಗೈಡ್ಲೈನ್ಸ್ ಇದೆ, ಮತ್ತೆ ಹೈಕೋರ್ಟ್ದು ಓಪನ್ ಮಾಡೋಕ್ಕೆ ಹೇಗೆ, ಯಾರ ಮೇಲೆ ಓಪನ್ ಮಾಡಬೇಕು, ಆ ಥರದ್ದು ಗೈಡ್ಲೈನ್ಸ್ ಇದೆ. ಅದನ್ನು ಕೂಡ ನಾವು ಫಾಲೋ ಮಾಡ್ತಾ ಇದ್ದೀವಿ. ಬೇಸಿಕ್ಲಿ ಯಾವಾಗ ಅವರದು ಇನ್ವಾಲ್ವ್ಮೆಂಟ್ ಆಗಿದೆ, ಫಸ್ಟ್ ಅವರಿಗೆ ನೋಟಿಸ್ ವಗೇರ ಕೊಡಬೇಕು. ಅವ್ರದ್ದು ಅವ್ರ ಮೇಲೆ ಈ ಥರ ಕ್ರಮ ತಗೊಳ್ತಾ ಇದ್ದೀವಿ. ಅವರದ್ದು ಕೂಡ ಒಪಿನಿಯನ್ ತಗೋಬೇಕು, ಅದು ಪ್ರೂವ್ ಮಾಡಬೇಕು ಕಿ ಇವರದ್ದು ಈ ಥರ ಇನ್ವಾಲ್ವ್ಮೆಂಟ್ ಇದೆ, ಆ ಥರ ಓಪನ್ ಆಗ್ತಾ ಇದೆ. ಮತ್ತು ಕ್ಲೋಸರ್ ಬಗ್ಗೆ ಬೇಸಿಕ್ಲಿ ನಾವು ಸೀನಿಯರ್ ಸಿಟಿಸನ್ ಆಗಿದ್ದಾರೆ, ಮತ್ತೆ ಮೋರ್ ದೆನ್ 10 ಇಯರ್ಸ್ ಯಾವುದು ಕೇಸ್ ಆಗಿಲ್ಲ, ಅವರದ್ದು ನಾವು ಕ್ಲೋಸ್ ಮಾಡಿದ್ದೀವಿ.
ಎಸ್ಟರ್ಡೇ ಒಂದು ಗೋಮಾಂಸ ಕುಪ್ಪಳ್ಳಿಯಲ್ಲಿ ಪತ್ತೆ ಆಗಿದೆ ಸರ್.
Thank you.
ಆ ವಿಚಾರ ಕಂಪ್ಲೇಂಟ್ FIR.